ಏನು ಹೇಳೈ ಕರ್ಣ ಚಿತ್ತ ಗ್ಲಾನಿ ಯಾವುದು ಮನಕ್ಕೆ ಕುಂತಿ ಸೂನುಗಳ ಬೆಸಗೈಸಿಕೊಂಬುದು ಸೇರದೆ ನಿನಗೆ. ಹಾನಿಯಿಲ್ಲ ಎನ್ನಾಣೆ ನುಡಿ ನುಡಿ ಮೌನವೇತಕ್ಕೆ ಮರಳುತನ ಬೇಡ, ಆನು ನಿನ್ನ ಅಪದೆಸೆಯ ಬಯಸುವನು ಅಲ್ಲ ಕೇಳು ಎಂದ. ಎಲೆ ಕರ್ಣನೇ, ಕರ್ಣ, ನಿನ್ನ ಮನಸ್ಸಿನ ತಲ್ಲಣಕ್ಕೆ ಕಾರಣವೇನು? ಕುಂತಿಯ ಮಕ್ಕಳನ್ನು ಅಂಕೆಯಲ್ಲಿರಿಸಿಕೊಳ್ಳುವುದು ಅಂದರೆ ಪಾಂಡವರ ಸೇವೆಯನ್ನು ಮಾಡಿಸಿಕೊಳ್ಳುವುದು ನಿನಗೆ ಇಷ್ಟವಾಗುವುದಿಲ್ಲವೇ? ಹೇಳು, ನನ್ನ ಆಣೆ ಅದರಿಂದ ಯಾವ ಕೇಡು ಇಲ್ಲ. ಏಕೆ ಮೌನವು? ಹೇಳು ಹೇಳು, ಹುಚ್ಚನಾಗಬೇಡ. ನಾನು ನಿನಗೆ ಕೆಟ್ಟದನ್ನು ಅಪೇಕ್ಷಿಸುವವನಲ್ಲ, ಹಿತವನ್ನೇ ಬಯಸುವನಾಗಿದ್ದೇನೆ. ನನ್ನ ಮಾತನ್ನು ಆಲಿಸು ಎಂದು ಕೃಷ್ಣನು ಕರ್ಣನನ್ನು ಕೇಳಿದನು. ಮರಳು ಮಾಧವ ಮಹಿಮ ರಾಜದ ಸಿರಿಗೆ ಸೋಲುವನು ಅಲ್ಲ, ಕೌಂತೇಯರು ಸುಯೋಧನರು ಎನಗೆ ಬೆಸಗೈಯುವಲ್ಲಿ ಮನವಿಲ್ಲ. ಹೊರದ ದಾತರಂಗೆ ಹಗೆವರ ಶಿರವನ್ನು ಅರಿದು ಒಪ್ಪಿಸುವೆನೆಂಬ ಈ ಬುರ ಬರದೊಳು ಇರ್ದೆನು ಕೌರವೇಂದ್ರನ ಕೊಂದೆ ನೀನು ಎಂದ. ಕೃಷ್ಣ, ನಿನಗೆ ಹುಚ್ಚು. ಈ ಭೂಮಿಗೆ ರಾಜ್ಯದ ಸಂಪತ್ತಿಗೆ ನಾನು ಆಶಿಸುವುದಿಲ್ಲ. ಪಾಂಡವರನ್ನು ಕೌರವರಿಂದ ಸೇವೆ ಮಾಡಿಸಿಕೊಳ್ಳಲು ಇಚ್ಛಿಸುವುದಿಲ್ಲ. ನನ್ನನ್ನು ಸಾಕಿದ ಒಡೆಯನಿಗೆ ಅಂದರೆ ಕೌರವನಿಗೆ ಶತ್ರುಗಳು ಅಂದರೆ ಪಾಂಡವರ ತಲೆಯನ್ನು ಕತ್ತರಿಸಿ ಅರ್ಪಿಸುತ್ತೇನೆ ಎನ್ನುವ ಉತ್ಸಾಹದಲ್ಲಿ ನಾನಿದ್ದೇನೆ. ನೀನು ನನ್ನ ಜನ್ಮದ ವಿಷಯವನ್ನು ಹೇಳಿ ದುರ್ಯೋಧನನನ್ನು ಸಾಯಿಸಿದೆ ಎಂದು ಕರ್ಣನು ಕೃಷ್ಣನಿಗೆ ಹೇಳಿದನು. ಅಂದರೆ ನಾವು ಎಲ್ಲ ರೀತಿಯಲ್ಲಿ ಈ ಒಂದು ಪದ್ಯವನ್ನು ಓದುತ್ತೇವೆ. ಆದರೆ ಕೀರ್ತನಾ ರೂಪದಲ್ಲಿ ಅಂದರೆ ಹರಿಕ ಕೀರ್ತನೆಯಲ್ಲಿ ಯಾಕೆ ನಾವು ಇದನ್ನು ಮಾಡಬಾರದು ಅನ್ನೋದು ನನ್ನ ಒಂದು ಇದೊಂದು ನಾನು ಕೀರ್ತನೆ ಕಥೆಯನ್ನು ಮಾಡುತ್ತೇನೆ. ಹಾಗಾಗಿ ಇದನ್ನು ಹರಿಕಥೆಯ ರೂಪದಲ್ಲಿ ನಾನು ಇದನ್ನು ನಿರೂಪಿಸಿದ್ದೇನೆ. ಕೇಳಿ ಆನಂದಿಸಿ. ಧನ್ಯವಾದಗಳು.